ಪೊಲೀಸ್ ಇಲಾಖೆ 50 ವರ್ಷ ಪೂರೈಸಿದ ಪ್ರಯುಕ್ತ "ಕರ್ನಾಟಕ ಪೊಲೀಸ್ ರನ್- 5ಕೆ ಆಯೋಜನೆ ಕಾರ್ಯಕ್ರಮ ಉದ್ಘಾಟಿಸಿದ ನ್ಯಾಯಾಧೀಶರಾದ ಶ್ರೀ ಬಿ ಜಯಂತ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಇಂದು ಬೆಳಗ್ಗೆ 6 ಗಂಟೆಗೆ ತುಮಕೂರು ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ಪೊಲೀಸ್ ಇಲಾಖೆ 50 ವರ್ಷ ಪೂರೈಸಿದ ಪ್ರಯುಕ್ತ "ಕರ್ನಾಟಕ ಪೊಲೀಸ್ ರನ್- 5ಕೆ ಆಯೋಜಿಸಿದ್ದು, ಈ ಕಾರ್ಯಕ್ರಮಕ್ಕೆ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಶ್ರೀ ಬಿ ಜಯಂತ್ ರವರು ಹಸಿರು ನಿಶಾನೆ ತೋರಿಸಿದರು. ಈ ಕಾರ್ಯಕ್ರಮದಲ್ಲಿ ಕೆಎಸ್ಆರ್ಪಿ 12ನೇ ತುಕಡಿ, ಡಿಎಆರ್ ಮತ್ತು ನಗರ ಪೊಲೀಸ್ ಸಿಬ್ಬಂದಿ ಮತ್ತು ಅಧಿಕಾರಿಗಳು, 4ನೇ ಕರ್ನಾಟಕ ಎನ್ಸಿಸಿ ವಿದ್ಯಾರ್ಥಿಗಳು, ವಿದ್ಯಾವಾಹಿನಿ ಸಂಸ್ಥೆ, ಎಸ್ಎಸ್ಐಟಿ, ಸಿದ್ಧಗಂಗಾ ಕಾಲೇಜು, ಸರ್ವೋದಯ ಕಾಲೇಜು, ಜಿಲ್ಲಾ ಕ್ರೀಡಾ ಶಾಲೆ, ವಿವೇಕಾನಂದ ರೈಫಲ್ ಸಂಸ್ಥೆ, ವಿದ್ಯೋದಯ ಲಾ ಕಾಲೇಜು ಮತ್ತು ಎಸ್ಐಟಿ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ನ್ಯಾಯಾಧೀಶರುಗಳಾದ ಶ್ರೀ ರಾಮಲಿಂಗೇಗೌಡ, ಜಿಲ್ಲಾ ನ್ಯಾಯಾಧೀಶರು, ಶ್ರೀ ಮುನಿರಾಜು, ಕೌಟುಂಬಿಕ ನ್ಯಾಯಾಧೀಶರು, ಶ್ರೀ ನಾಗರೆಡ್ಡಿ, ಜಿಲ್ಲಾ ನ್ಯಾಯಾಧೀಶರು, ಶ್ರೀ ಸುಬ್ರಹ್ಮಣ್ಯ ಸಿಜೆಎಂ ಮತ್ತು ಶ್ರೀ ಮಂಜುನಾಥ್ ಸಿಜೆಎಂ ರವರುಗಳು ಭಾಗವಹಿಸಿದರು. ಇನ್ನು ಈ ಕಾರ್ಯಕ್ರಮದ ನೇತೃತ್ವವನ್ನು ಪೊಲೀಸ್ ಅಧೀಕ್ಷಕರಾದ ಕೆವಿ ಅಶೋಕ್ ಐಪಿಎಸ್ ರವರು ವಹಿಸಿದರು ಮತ್ತು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರುಗಳಾದ ವಿ ಮರಿಯಪ್ಪ, ಅಬ್ದುಲ್ ಖಾದರ್ ಮತ್ತು ನಗರ ಡಿವೈಎಸ್ಪಿ ಚಂದ್ರಶೇಖರ್ ರವರುಗಳು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
Thank you for coming on the invitation of Karnataka State Police, Tumakuru District. The occasion ಏನಂದ್ರೆ
ಸರ್, ಪಕ್ಕ ಹೋಗಿ ಸರ್. ಸರ್, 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 ಆಮೇಲೆ ಬೈಯೋದು.
ಕರ್ನಾಟಕ ಸ್ಟೇಟ್ ಪೊಲೀಸ್, ಈಗ ನೀವು ಏನು ನೋಡ್ತಾ ಇದ್ದೀರಾ, ಕೆಎಸ್ಪಿ ಫೋರ್ಸ್ ಫಾರ್ಮೇಷನ್ ಆಗಿ ಎಕ್ಸಾಕ್ಟ್ 50 ಇಯರ್ಸ್ ಆಗಿದೆ.
ದಾದು ದಾದು.
ಸೊ ಆ ಸಂದರ್ಭದಲ್ಲಿ ಒಂದು ನಮ್ಮ ಪೊಲೀಸ್ ಇಲಾಖೆಯ ಒಂದು ಡಿಸಿಪ್ಲೈನ್ ತೋರ್ಸೋಕ್ಕೆ ಅಂಡ್ ಫಿಟ್ನೆಸ್ ಅಂಡ್ ಈ ಡೈಲಿ ನಾವು ಏನು ರೆಪ್ರೆಸೆಂಟ್ ಮಾಡ್ತೀವಿ, ಅದು ತೋರ್ಸೋಕ್ಕೆ ಈ 5K run ಇಟ್ಕೊಂಡಿದ್ದೀವಿ. ಸೊ ಈ ರನ್ ನಮ್ಮವರು ಆಲ್ರೆಡಿ ರೂಟ್ ಹೇಳಿದ್ದಾರೆ. ರೂಟಲ್ಲಿ ಏನು ಅರೇಂಜ್ಮೆಂಟ್ಸ್ ಇರಬೇಕು ಅದೆಲ್ಲ ಮಾಡಿದ್ದಾರೆ. ಅಂಡ್ ಗಾಜಿನ ಮನೆಯಲ್ಲಿ ಈ ರನ್ ಎಂಡ್ ಆಗುತ್ತೆ. ಸೊ ತಾವೆಲ್ಲರೂ ಡಿಸಿಪ್ಲೈನಿಂದ ಹೇಳಿರುವ ರೂಟಲ್ಲಿ ರನ್ ಮಾಡಿ ಸಕ್ಸಸ್ಫುಲ್ ಮಾಡ್ತೀವಿ ಅಂತ ಅನ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ರನ್ ಫ್ಲಾಗ್ ಆಫ್ ಮಾಡೋಕ್ಕೆ ನಾವು ನಮ್ಮ ತುಮಕೂರು district police, Tumakuru principal district judge ಸಾಹೇಬನ್ನು ಕರೆದಿದ್ದೀವಿ. So I thank PDJ sir for accepting our invitation and coming for flag off ಮಾಡೋಕ್ಕೆ.
ಬಂದಿರೋದಕ್ಕೆ. ಸೊ ಸಾಹೇಬ್ರ ಜೊತೆಗೆ ನಮ್ಮ ತುಮಕೂರು ಡಿಸ್ಟ್ರಿಕ್ಟ್ ಜಡ್ಜಸ್ ಎಲ್ಲರೂ ಬಂದಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ by name. Thank you very much, sir, and I thank all of you who joined here. So we will have a brief after completing your run. After that, we will have a breakfast and snacks and drink. Thank you very much. Now, PDJ sir will flag off the green flag, so then we'll start running. Keep it light, keep it easy. Though it is a competition.